Hello students, welcome to RHChemistry. So ಈ ಒಂದು ವಿಡಿಯೋದಲ್ಲಿ MCC ಅವರ ರೀಸೆಂಟ್ ಶೆಡ್ಯೂಲ್, ನಿನ್ನೆ ಬಿಟ್ಟಿರುವಂತಹ ಶೆಡ್ಯೂಲ್ ಬಗ್ಗೆ ಮಾತಾಡೋಣಂತೆ, ಮತ್ತೆ KEA ಅವರು ಈಗ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣಂತೆ. ಅದಕ್ಕಿಂತ ಮುಂಚೆ ಸೊ ತಮಗೆಲ್ಲ ಗೊತ್ತಿರೋ ಹಾಗೆ KCET ಮತ್ತು ಅದರ ಕೋರ್ಸಸ್ಗಳಿಗೆ, ಅಂದರೆ KCETಯಲ್ಲಿ ಬರುವಂಥ engineering, veterinary, B Pharma, Pharma D, BSc nursing ಇವೆಲ್ಲ ಎಕ್ಸೆಟ್ರಾ ಮುಂತಾದ ಕೋರ್ಸಸ್ಗಳಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ 13ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದರು. ಆ ಒಂದು ಡೇಟನ್ನು 14ನೇ ತಾರೀಕಿನವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೀವು ನೋಡ್ಬೋದಿಲ್ಲ, 14ನೇ ತಾರೀಕಿನವರೆಗೆ ಅಂದರೆ ಇವತ್ತು 5:30 ತನಕನೂ ಕೂಡ ನೀವು ಎಕ್ಸ್ಟೆಂಡ್ ಮಾಡಿದರೆ ಎಕ್ಸಾಮಿನೇಷನ್ ನೀವು ಅಡ್ಮಿಷನ್ ತಗೊಳ್ಬೋದು ಅನ್ನೋದನ್ನು ಕೂಡ ಹೇಳಿರುವಂಥದ್ದು. ಸೊ ತಮಗೆ ಒಂದು ಪಾಯಿಂಟ್ ಗೊತ್ತಿರಲಿ, KEA ಅವರು ತಮ್ಮ ಶೆಡ್ಯೂಲನ್ನು ಅನೌನ್ಸ್ ಮಾಡಿದರು. KEA ಅವರು ಥರ್ಡ್ ರೌಂಡ್ ರಿಸಲ್ಟನ್ನು ಅನೌನ್ಸ್ ಮಾಡಿದ ಮೇಲೆ ಸುಮಾರು ಒಂದು 150-200 ವಿದ್ಯಾರ್ಥಿಗಳು ಮತ್ತು ಪಾಲಕರು KEA ಎದುರುಗಡೆ ಹೋಗಿ ಸ್ಟ್ರೈಕನ್ನು ಮಾಡಿದ್ದಾರೆ, ಪ್ರತಿಭಟನೆಯನ್ನು ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅಂತಂದ್ರೆ, ತಮಗೆ ಮೂರನೇ ಸುತ್ತಿನಲ್ಲಿ ಸಿಕ್ಕಂತಹ ಸೀಟು ಸಮಾಧಾನ ಇಲ್ಲ, ನಮಗೆ ಈ ಸೀಟು ಬೇಡ, ಈ ಕಾಲೇಜ್ ಬೇಡ, ನಮ್ಮನ್ನ ಕೌನ್ಸಿಲಿಂಗ್ ಇಂದ ಬಿಟ್ಬಿಡಿ. ಅದಕ್ಕೆ KEA ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನಾವು ನಿಮಗೆ ಮೊದಲೇ ಇದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ನೀಡಿದ್ವಿ, ನಮ್ಮ ಟ್ವಿಟ್ಟರ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಅಥವಾ KEA ವಿಕಾಸನ ಚಾನೆಲ್ನ ಮೂಲಕ, ಮತ್ತೆ ರಾಜ್ಯದ ಬೇರೆ ಬೇರೆ ಯೂಟ್ಯೂಬರ್ಸ್ಗಳು ಕೂಡ ಇದರ ಬಗ್ಗೆ ನಿಮಗೆ ಅಪ್ಡೇಟ್ಗಳನ್ನು ಕೊಟ್ಟಿದ್ದಾರೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಹೇಳಿದ್ದಾರೆ. ಅಂಥದ್ರಲ್ಲೂ ಕೂಡ ನೀವು ಆ ಸೀಟ್ಗಳನ್ನ ಹಾಕ್ಕೊಂಡು ನಿಮ್ಮ ಕೆಳಗಿರುವಂತಹ ಮೆರಿಟೋರಿಯಸ್ ವಿದ್ಯಾರ್ಥಿ, ಯಾರೊಬ್ಬ ವಿದ್ಯಾರ್ಥಿ ಸೀಟು ಸಿಗದೆ ಮಿಸ್ ಆಗಿತ್ತು, ಅವನಿಗೆ ಅನ್ಯಾಯ ಆದಾಗ ಆಗಿದೆ. ಆ್ಯಕ್ಚುಲಿ ಪ್ರತಿಭಟನೆಯನ್ನ ನೀವು ಮಾಡೋದಲ್ಲ, ನಾವು ಮಾಡಬೇಕು ಅಂತೇಳಿ ಹೇಳಿ ಕಳಿಸಿದ್ದಾರೆ. ಸೊ ಈ ವಿಷಯದಲ್ಲಿ 100% KEA ಅವ್ರನ್ನ ನಾನು ಸಪೋರ್ಟ್ ಮಾಡ್ತೀನಿ. KEA ಅವರು ಕರೆಕ್ಟೇ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ KEA ಅವರು ಬಹಳ ಸಾರಿ ಹೇಳ್ತಾ ಇದ್ರು, ಥರ್ಡ್ ರೌಂಡ್ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಮಾಡಿ, ನಿಮಗೆ ಯಾವ ಸೀಟು ಸಿಕ್ಕರೆ ಹೋಗ್ತೀನಿ ಅನ್ನೋದಿದೆ, ಅಂತಹ ಸೀಟ್ಗಳನ್ನ ಮಾತ್ರ ನೀವು ಕಾಲೇಜಸ್ಗಳಲ್ಲಿ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಹಾಕ್ಕೊಳ್ಬೇಡಿ ಅಂತೇಳಿ. ಅಂಥ ಕೇಸಲ್ಲೂ ಕೂಡ ವಿದ್ಯಾರ್ಥಿಗಳು ಮತ್ತು ಪಾಲಕರು ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಅದಕ್ಕೆ ಯಾರು ಹೊಣೆ? ಈ ಕಾರಣಕ್ಕೆ KEA ಅವರ ಕಡೆಯಿಂದ ಏನೂ ಮಿಸ್ಟೇಕ್ಸ್ಗಳಿಲ್ಲ. ಯಾಕಂತಂದ್ರೆ ಈ ಕೆಲವೊಂದಷ್ಟು ವಿಷಯಗಳನ್ನ ಹಿಂದಿನ ವರ್ಷ ಬಹಳಷ್ಟು ಜನ ಮಿಸ್ಯೂಸ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಟಾಪ್ ಕಾಲೇಜಸ್ಗಳಲ್ಲಿ ಕಂಪ್ಯೂಟರ್ ಸೈನ್ಸ್ ಅಂತ ಬ್ರಾಂಚಸ್ಗಳನ್ನ ಬ್ಲಾಕ್ ಮಾಡಿರುವಂಥ ಉದಾಹರಣೆಗಳಿದೆ. ಅವ್ರ ಮೇಲೆಲ್ಲ ಕೇಸ್ ನಡೀತಾ ಇದೆ.
ಸೊ ಆ ಕಾರಣಕ್ಕೆ ಈ ವರ್ಷ ಬಹಳ ಸ್ಟ್ರಿಕ್ಟ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಯಾವುದೇ ಬೆಸ್ಟ್ ಕಾಲೇಜ್ ಅಂತ ನಾವೇನು ಹೇಳ್ತೀವಿ, ಟಾಪ್ 20-30 ಕಾಲೇಜಸ್ಗಳಲ್ಲಿ ಯಾವುದೇ ಬೆಸ್ಟ್ ಬ್ರಾಂಚಸ್ ಅಂತ ನಾವೇನು ಹೇಳ್ತೀವಿ ಅಂದ್ರೆ ಬಹಳ ಬೇಡಿಕೆಯಲ್ಲಿರುವ ಕೋರ್ಸ್ಗಳು, ಅದು ಯಾವುದ್ರಲ್ಲೂ ಕೂಡ ಸೀಟುಗಳು ಉಳಿದಿಲ್ಲ ಅಂತ ನಾನು ಅನ್ಕೋತೀನಿ. ಬಟ್ KEA ಅವರು ಅದನ್ನ ರಿಲೀಸ್ ಮಾಡಬೇಕು, ಥರ್ಡ್ ರೌಂಡ್ ಸೀಟ್ ಉಳಿದಿರೋ ಅಂಥದ್ದು. ಸೊ ಅದನ್ನ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ. ಬಟ್ ಅದರ ಜೊತೆಗೆ ಉಳಿದಿರುವಂಥ ಸೀಟನ್ನ ಸೊ KEA ಅವರು ಮ್ಯಾನೇಜ್ಮೆಂಟಿಗೆ ಬಿಟ್ಟು ಕೊಡಬೇಕು, ಬಿಟ್ಟು ಕೊಟ್ಟಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡುವವರನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಭಟನೆ ಮಾಡೋದು ನಮ್ಮ ಹಕ್ಕು, ಸ್ಟ್ರೈಕ್ ಮಾಡೋದು ನಮ್ಮ ಹಕ್ಕು ಅಂತೇಳಿ ಎಲ್ಲದಕ್ಕೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಕೆಲವೊಂದು ಕಡೆ ನಮ್ಮ ಜವಾಬ್ದಾರಿ ಅನ್ನೋದು ಇರ್ತದೆ. ನಮ್ಮ ಜವಾಬ್ದಾರಿಯನ್ನ ಅರ್ತು ನಾವು ಕೆಲಸವನ್ನ ಮಾಡಬೇಕು. ಒಬ್ಬಳು ತಾಯಿ ಹೇಳ್ತಾ ಇದ್ಲು, ಸರ್ ನಾನು 12 ಲಕ್ಷ 22 ಲಕ್ಷದ್ದು ಶ್ರೀನಿವಾಸ ನನಗೆ ಪ್ರೊವಿಷನಲ್ ಅಲ್ಲಿ ಅಲಾಟ್ ಆಗಿದೆ, ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋದಕ್ಕೆ ಬಂದ್ರೆ ಇವ್ರು ಕ್ಯಾನ್ಸಲ್ ಮಾಡ್ಕೊಳ್ತಾ ಇಲ್ಲ. ಅಂದ್ರೆ ಈಗ ಸೆಕೆಂಡ್ ಪ್ರೊವಿಷನಲ್ ಬಿಟ್ವಲ್ಲ, ನನಗನ್ಸೋ ಪ್ರಕಾರ ಅವರಿಗೆ ಫಸ್ಟ್ ಪ್ರೊವಿಷನಲ್ ಅಲ್ಲೂ ಸೀಟ್ ಸಿಕ್ಕಿಲ್ಲ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಎಚ್ಚೆತ್ಕೋತಿದ್ರು. ಸೆಕೆಂಡ್ ಪ್ರೊವಿಷನಲ್ ಅಲ್ಲಿ ಸೀಟ್ ಸಿಕ್ಬಿಟ್ಟಿದೆ, ಮತ್ತೆ ಫಸ್ಟ್ ರೌಂಡ್ ಅಲ್ಲಿ ಡೆಂಟಲ್ ಸಿಕ್ಕಿದೆ, ಡೆಂಟಲ್ ಒಂದು 3.5-4 ಲಕ್ಷನ ಪೇಮೆಂಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನಾಗಿದೆ ಅಂತ ಅಂದ್ರೆ ಅವರಿಗೆ 22 ಲಕ್ಷದ ಶ್ರೀನಿವಾಸ ಸಿಕ್ಕಿರೋದಕ್ಕೆ ಸೊ ಶ್ರೀನಿವಾಸ ಕಾಲೇಜ್ ಈಗ ಅವರಿಗೆ ಬೇಡವಾಗಿದೆ. ಬಟ್ ನಾನು ಹೇಳೋದಿಷ್ಟೇ, ನಿಮಗೆ first round provisional, second round first provisional ಅಲ್ಲೇ ಏನಾದರೂ ನಿಮಗೆ ಶ್ರೀನಿವಾಸ ಏನು ಬಹಳ ಜನರು ಹೀಗೆ ಅಲಾಟ್ ಆಗಿತ್ತು ರಾಂಗ್ ಆಗಿ, ಅಂದ್ರೆ ಇದರಲ್ಲಿ KEA ಅವ್ರ ಮಿಸ್ಟೇಕ್ ಕೂಡ ಇತ್ತು, ಇಲ್ಲ ಅಂತ ಏನು ಹೇಳೋದಿಲ್ಲ. ಆದ್ರೆ ಅದಾದ್ಮೇಲೆ KEA director ಆದಂತ ಪ್ರಸನ್ನ ಸರ್ ಅವರು ತಮ್ಮ ವಿಡಿಯೋದಲ್ಲೂ ಕೂಡ ಆ ಕಾಲೇಜನ್ನ ಮೆನ್ಷನ್ ಮಾಡಿ ಹೇಳಿದ್ರು, ಶ್ರೀನಿವಾಸ ಕಾಲೇಜಲ್ಲಿ ಈ ರೀತಿ ಇಶ್ಯೂ ಆಗಿರೋದಕ್ಕೆ ಅಂಥವ್ರು ಕೂಡ ಈಗ ಲಾಗಿನ್ ಆಗಿ ನಿಮ್ಮ ಕಾಲೇಜನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತೇಳಿ. ಇಷ್ಟಾದ್ಮೇಲೆಯೂ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಇದು ವಿದ್ಯಾರ್ಥಿಗಳ ಮತ್ತು ಪಾಲಕರ ತಪ್ಪು ಆಗಿರ್ತದ ಹೊರತು KEA ಅವರ ತಪ್ಪು ಆಗಿರೋದಿಲ್ಲ. ಆ ಕಾರಣಕ್ಕೆ ನಾನು KEA ಅವ್ರನ್ನ ಸಪೋರ್ಟ್ ಮಾಡ್ತೀನಿ. ಸೊ ಈ UGCET ವೇಳಾಪಟ್ಟಿಯನ್ನು ಅವರು ಕೊಟ್ಟಿದ್ದಾರೆ, ದಯವಿಟ್ಟು ಇದನ್ನು ನೋಡ್ಕೊಳ್ಳಿ. ಇದರ ಜೊತೆಗೆ ಬಹಳ ದಿನದಿಂದ ನಾವು ವೇಟ್ ಮಾಡ್ತಾ ಇದ್ವಿ, ಯಾಕಂದ್ರೆ MCC ಅವ್ರು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಈ ವರ್ಷ ಸೊ ತಮ್ಮ ಒಂದು ಶೆಡ್ಯೂಲ್ ಅನ್ನ ತಾವೇ ಫಾಲೋ ಮಾಡ್ತಾ ಇಲ್ಲ. ಸೊ ಮೊನ್ನೆ ಸೆಕೆಂಡ್ ರೌಂಡ್ ಶೆಡ್ಯೂಲ್ ಅನ್ನ ನಾವು ರಿವೈಸ್ ಮಾಡಿದೀವಿ ಅನ್ನೋದನ್ನ ಹಾಕಿದ್ರು ಬಿಟ್ರೆ ರಿವೈಸ್ಡ್ ಶೆಡ್ಯೂಲ್ ಅನ್ನ ಕೊಟ್ಟಿರಲಿಲ್ಲ. ಆದರೆ ನಿನ್ನೆ ರಿವೈಸ್ಡ್ ಶೆಡ್ಯೂಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸ್ಟೇಟ್ ರಿವೈಸ್ ಶೆಡ್ಯೂಲ್ ಅನ್ನು ಕೂಡ ಕೊಟ್ಟಿದ್ದಾರೆ, ಅದರ ಬಗ್ಗೆ ಮಾತಾಡೋಣಂತೆ. ಅದರ ಜೊತೆಗೆ ಯಾರ್ಯಾರು NRI ಕೋಟಾದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಿ ಅಂದ್ರೆ NRI documents ಅನ್ನು ಅವರೊಂದು ಮೇಲ್ ID ಕೊಡ್ತಾರಲ್ವ, ಆ ಮೇಲ್ IDಗೆ ನೀವು ಮೇಲ್ ಮಾಡಿರ್ತೀರಿ. ಮೇಲ್ ಮಾಡಿದ್ದಿದ್ರೆ ನಿಮ್ಮ ಹೆಸರು NRI quota document list ಅಲ್ಲಿ ಬಂದಿದೆಯಾ ಅನ್ನೋದನ್ನ ಈಗ ನೋಡ್ಕೊಳ್ಳಬಹುದು. ಯಾಕಂದ್ರೆ NRI candidates ಅಂತ ಇಲ್ಲೇನು ಕೊಟ್ಟಿದ್ದಾರೆ ಈ ಲೀಸ್ಟ್ ಅಲ್ಲಿ ನೀವು ನೋಡ್ಕೊಳ್ಳಿ. ನಿಮ್ಮ ಹೆಸರೇನಾದ್ರೂ ಬಂದಿದ್ರೆ ಡೆಫಿನೆಟ್ಲಿ ನಿಮಗೆ ನೀವು ಇನ್ನು ಮುಂದೆ ಅಂದ್ರೆ ಈಗ ಚಾಯ್ಸ್ ಫಿಲ್ಲಿಂಗ್ ಏನು ಬಿಟ್ಟಿದ್ದಾರೆ MCC ಅಲ್ಲಿ, ಅದರಲ್ಲಿ NRI Kota ಸೀಟುಗಳು ನಿಮಗೆ ಕಾಣಿಸ್ತಾ ಇರ್ತದೆ. ಆ ಕಾಲೇಜಸ್ಗಳನ್ನು ನೀವು ಆಡ್ ಮಾಡ್ಕೊಳ್ಳಬಹುದು ಅನ್ನೋದು ಗೊತ್ತಿರಲಿ.
ಸೊ ಇದಿಷ್ಟು MCCಯ ಒಂದು NRI ಕೋಟಾಕ್ಕೆ ಸಂಬಂಧಪಟ್ಟಾಗೆ. ಈಗ ನಾವು ಮಾತಾಡಬೇಕಾಗಿರೋದು MCCಯ ಶೆಡ್ಯೂಲ್ ಏನು ಅಂತ ಹೇಳಿ. MCCಯ ಶೆಡ್ಯೂಲ್ ಬಗ್ಗೆ ಮಾತಾಡೋಣಂತೆ. ಸೊ MCC ಅವರ ಶೆಡ್ಯೂಲ್ ನೋಡಿ, ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಇವರು ಹೇಳ್ತಾ ಇರೋದು ಚಾಯ್ಸ್ ಫಿಲ್ಲಿಂಗ್ ಅನ್ನ 8 AM 15/9 ಅಂದ್ರೆ ನಾಳೆ ಬೆಳಗ್ಗೆ 8 ಗಂಟೆಯ ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ. ಚಾಯ್ಸ್ ಲಾಕಿಂಗ್ ಫೆಸಿಲಿಟಿ ಏನಿದೆ ಅದು ಇವತ್ತು 1 ಗಂಟೆಯಿಂದ 14ನೇ ತಾರೀಕು 8 ಗಂಟೆ ಬೆಳಗ್ಗೆ 15ನೇ ತಾರೀಕಿನವರೆಗೆ ಇರ್ತದೆ. ಬಟ್ ಚಾಯ್ಸ್ ಲಾಕಿಂಗ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು automatically after the server time lock ಆಗ್ತದೆ, ನೀವೇನು ಕಂಪಲ್ಸರಿ ಮಾಡಲೇಬೇಕು ಅನ್ನೋದು ಇರೋದಿಲ್ಲ. ಇನ್ನು ಶೆಡ್ಯೂಲ್ ಹೇಗಿದೆ, ಇದು ಫಸ್ಟ್ ರೌಂಡ್, ಇದು ಬೇಡ ನಮಗೆ. ಸೆಕೆಂಡ್ ರೌಂಡ್ ಶೆಡ್ಯೂಲ್ ನೋಡಿ. ಸೆಕೆಂಡ್ ರೌಂಡ್ ಶೆಡ್ಯೂಲ್ ಹೇಗಿದೆ ಅಂದ್ರೆ ಇವತ್ತು 12 ಗಂಟೆಯ ಒಳಗಾಗಿ ನೀವು ನಿಮ್ಮ ರಿಜಿಸ್ಟ್ರೇಷನ್ ಅನ್ನ ಮಾಡಿಕೊಳ್ಳಬಹುದು. ನೋಡಿ, ರಿಜಿಸ್ಟ್ರೇಷನ್ ಅನ್ನ 12 ಗಂಟೆ ಒಳಗಾಗಿ ಮಾಡ್ಕೊಳ್ಬೇಕಾಗ್ತದೆ. ಸೊ ಪೇಮೆಂಟ್ ಫೆಸಿಲಿಟಿ ನಿಮಗೆ 15ನೇ ತಾರೀಕು ಅಂದ್ರೆ ಇವತ್ತು ರಾತ್ರಿ, ಓಕೆ, ಇವತ್ತು ರಾತ್ರಿ ಬೆಳಗ್ಗೆ 2 ಗಂಟೆಯ ತನಕ ಟೈಮ್ ಅನ್ನ ಕೊಟ್ಟಿದ್ದಾರೆ. ಇನ್ನು ನೀವು ಆಪ್ಷನ್ ಎಂಟ್ರಿಯನ್ನು ಮಾಡೋದಕ್ಕೆ ನಾಳೆ ಬೆಳಗ್ಗೆ 8 ಗಂಟೆ ತನಕ ಸಮಯವನ್ನು ಕೊಟ್ಟಿದ್ದಾರೆ. 15 ಮತ್ತು 16 ರಿಸಲ್ಟ್ ಸೀಟ್ ಅಲಾಟ್ಮೆಂಟ್ ಪ್ರೊಸೆಸ್ ಅನ್ನ ಮಾಡ್ತಾರೆ. ಮೇ ಬಿ ನನಗನ್ಸೋ ಪ್ರಕಾರ ಪ್ರೊವಿಷನಲ್ ರಿಸಲ್ಟ್ ಏನಿದೆ ಅದು 16ಕ್ಕೆ ಬಿಡ್ತಾರೆ, ನೈಟ್ 16ಕ್ಕೆ ನೈಟ್ ಬಿಡ್ತಾರೆ. 16ಕ್ಕೆ ನೈಟ್ ಬಿಟ್ಟ ಮೇಲೆ ನಿಮಗೆ ಪ್ರೊವಿಷನಲ್ ರಿಸಲ್ಟ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಮೇಲ್ ಮಾಡಿ ಅಂತೇಳಿ ಹೇಳ್ತಾರೆ. ಮೇ ಬಿ 17ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆ ತನಕ ಟೈಮ್ ಕೊಡ್ತಾರೆ. ಸೊ 17th September ನಿಮಗೆ ರಿಸಲ್ಟ್ ಅನೌನ್ಸ್ ಆಗ್ತದೆ, ಸೆಕೆಂಡ್ ರೌಂಡ್ ರಿಸಲ್ಟ್ ಅನೌನ್ಸ್ ಆಗ್ತದೆ. ಸೊ 17th September ನಿಮಗೆ ನೈಟ್ ಹೊತ್ತಿಗೆ ರಿಸಲ್ಟ್ ಅನೌನ್ಸ್ ಆಗ್ತದೆ. 18ರಿಂದ 25ನೇ ತಾರೀಕಿನ ಒಳಗಾಗಿ ನೀವು ಅಡ್ಮಿಷನ್ ಅನ್ನ ಕಂಪ್ಲೀಟ್ ಮಾಡಬೇಕು. ಇದರಲ್ಲಿ ಒಂದು ಪಾಯಿಂಟ್ ಗೊತ್ತಿರಲಿ, ಯಾರಿಗೆ MCC R1 ನಲ್ಲಿ ಸೀಟ್ ಸಿಕ್ಕಿದೆ ಮತ್ತೆ ಅಪ್ಗ್ರೇಡೇಶನ್ಗೆ ಹೋಗ್ತಾ ಇದ್ದೀರಿ, ಇಂತಹ ವಿದ್ಯಾರ್ಥಿಗಳು ಈ ಡ್ಯೂರೇಷನ್ ಅಲ್ಲೇನೆ 18ರಿಂದ 25 ಈ ಡ್ಯೂರೇಷನ್ ಅಲ್ಲೇನೆ ನೀವೇನ್ ಮಾಡಬೇಕು ಅಂದ್ರೆ MCC round 1 ಕಾಲೇಜಿಗೆ ಹೋಗ್ಬೇಕು. ಕಾಲೇಜಿಗೆ ಹೋಗಿ ನಿಮ್ಮ ಹಣ, your money plus documents ಅನ್ನ ತಗೊಂಡ್ ಬರಬೇಕು. ಡಾಕ್ಯುಮೆಂಟ್ಸ್ ಅನ್ನ ತಗೊಂಡ್ ಬರ್ಬೇಕು. ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಕೊಟ್ಟಿರ್ತೀರಿ ಫಸ್ಟ್ ರೌಂಡ್ ಅಲ್ಲಿ, ಯಾರ್ಯಾರು ಅಪ್ಗ್ರೇಡೇಷನ್ ಹೋಗಿದ್ದೀರಿ ಅಂಥವರಿಗೆ ಮಾತ್ರ. ಇದನ್ನ ತೆಗೆದುಕೊಂಡು ಬಂದು within the 25th college, so round 2 ಕಾಲೇಜಿಗೆ ನೀವು ಅಡ್ಮಿಷನ್ ಅನ್ನ ತಗೊಳ್ಬೇಕು. ಗೊತ್ತಿರಲಿ, ರೌಂಡ್ 2 ಕಾಲೇಜಿಗೆ ನೀವು ಕಂಪಲ್ಸರಿ ಅಡ್ಮಿಷನ್ 25ನೇ ತಾರೀಕು ಒಳಗಾಗಿ ತಗೊಳ್ಬೇಕು. ಬಟ್ ನನ್ನ ಒಂದು ಅಭಿಪ್ರಾಯ ಇಷ್ಟೇ, ಅಥವಾ ನನ್ನ ಒಂದು ಆಸೆ ಏನು ಅಂದ್ರೆ ಈ ಒಂದು ಶೆಡ್ಯೂಲ್ ಏನ್ ಕೊಟ್ಟಿದ್ದಾರೆ ಇದು ಕನ್ಫರ್ಮ್ ಆಗಿ ಇದೇ ಆಗಿರ್ಲಿ, ಮತ್ತೆ MCC ಅವರು ಇದನ್ನ ಮುಂದೆ ಹಾಕದೇ ಇರ್ಲಿ ಅಂತ ಕೇಳ್ಕೊತೀನಿ. ಇದು ನಾವು ಅನ್ಕೊಂಡ ಹಾಗೆ 17ನೇ ಸೆಪ್ಟೆಂಬರಿಗೆ second round MCC final result ಬರ್ತಾ ಇದ್ರೆ, ಹಾಗಾದ್ರೆ KEA ಅವ್ರು ಏನ್ ಮಾಡಬಹುದು?
KEA ಅವ್ರು ಹಾಗಾದ್ರೆ ಏನ್ ಮಾಡ್ಬೋದು? ಸಿ ಶೆಡ್ಯೂಲ್, ಸ್ಟೇಟ್ ಶೆಡ್ಯೂಲ್ ಅನ್ನು ಕೂಡ ಕೊಟ್ಬಿಟ್ಟಿದ್ದಾರೆ ಅವರು. ಸೊ ಸ್ಟೇಟ್ ಶೆಡ್ಯೂಲ್ 15 ಸೆಪ್ಟೆಂಬರ್ ಇಂದ 25 ಸೆಪ್ಟೆಂಬರ್ ಮಾಡಂತ ಹೇಳ್ತಾರೆ. ನಮ್ಮ KEA ಬಹಳ ಕೆಲಸ ಉಳಿದಿಲ್ಲ, ಆಲ್ರೆಡಿ ಆಪ್ಷನ್ ಎಂಟ್ರಿ ಮುಗ್ದಿದೆ, ಎಲ್ಲ ಮುಗ್ದಿದೆ. ಇನ್ನು ಫೈನಲ್ ಆಗಿ ಪ್ರೊವಿಷನಲ್ ರಿಸಲ್ಟ್ ಕೊಟ್ಟು ಫೈನಲ್ ರಿಸಲ್ಟ್ ಕೊಡಬೇಕಷ್ಟೇ. ಲಾಸ್ಟ್ ಡೇಟ್ ಆಫ್ ಜಾಯ್ನಿಂಗ್ 30th ತನಕ ಕೊಡ ಅಂತ ಹೇಳಿದ್ದಾರೆ, ಅಲ್ಲಿ ತನಕ ನಿಮ್ಗೆ ಟೈಮನ್ನು ಕೊಡ್ಬೋದು. ಈ KEA ಅವ್ರು ಏನ್ ಮಾಡ್ಬೋದು ಹಾಗಾದ್ರೆ? ತಮಗೆಲ್ಲ ಗೊತ್ತಿರೋ ಹಾಗೆ MCC result 17ನೇ ತಾರೀಕು ಬರ್ತದೆ. ನಾವೆಲ್ಲ ಇಲ್ಲಿ ಪಾಸಿಟಿವ್ ಆಗೇ ಥಿಂಕ್ ಮಾಡ್ಕೊಂಡು ಮಾತಾಡೋಣಂತೆ. 17ನೇ ತಾರೀಕು ಬರ್ತದೆ. KEA ಅವರು ತಮ್ಮ ಪ್ರೊವಿಷನಲ್ ರಿಸಲ್ಟ್ ಅನ್ನು 16ನೇ ತಾರೀಕು ಬಿಡಬಹುದು. ನೀವು ಹೇಳ್ಬೋದು, ಸರ್ ಮತ್ತೆ ಪ್ರೊವಿಷನಲ್ ಆಲ್ರೆಡಿ ಬಿಟ್ಟಿದಾರಲ್ಲ, ಸೆಕೆಂಡ್ ಒನ್ ಬಿಟ್ಟಿದ್ದಾರೆ, ಅದು ಲೀಸ್ಟ್ ಬಿಟ್ಟಿದ್ದಾರೆ ಅಲ್ವಾ? ಸೊ ಲೀಸ್ಟ್ ನಿಮ್ಮನ್ನ ರೋಲ್ ನಂಬರ್ ಹಾಕಿ ನೀವು ಲೀಸ್ಟ್ ಬಿಟ್ಟಿದ್ದಾರೆ, ಆದ್ರೆ ನಿಮಗೊಂದು ಕನ್ಫರ್ಮೇಶನ್ ಬೇಕಲ್ವಾ? ಅದಕ್ಕಾಗಿ ಏನ್ ಮಾಡ್ಬೋದು ಅಂದ್ರೆ ಅವ್ರು ಇನ್ನೊಂದು ಲಿಂಕ್ ಕೊಟ್ಬಿಟ್ಟು ಆ ಲಿಂಕ್ ಅಲ್ಲಿ ನಿಮಗೆ ಸೀಟ್ ಯಾವುದು ಸಿಕ್ಕಿದೆ ಅನ್ನೋದು ಎಕ್ಸಾಕ್ಟ್ ಆಗಿ ನೋಡೋ ಹಾಗೆ ಮಾಡ್ತಾರೆ. ಅಂದ್ರೆ ಈಗ ಏನು ನಿಮಗೆ ಲಾಸ್ಟ್ ಟೈಮ್ ಎಲ್ಲ ಪ್ರೊವಿಷನಲ್ ರಿಸಲ್ಟ್ ಮಾಡಿದ್ರೆ ಆ ರೀತಿ ಒಂದು ಲಿಂಕ್ ಕೊಟ್ಟು ರಿಲೀಸ್ ಮಾಡಬಹುದು. ಬಟ್ ಇಷ್ಟು ಒಳಗಾಗಿ ಏನಾದ್ರೂ ಹೊಸ ಕಾಲೇಜಸ್ಗಳು ಆಡ್ ಆದ್ರೆ ಫಾರೂಕಿಯ ಕಾಲೇಜ್ ಆಡ್ ಆಗುವಂತ ಚಾನ್ಸ್ ಇದೆ, ರೈಟ್? ಸೊ ಇದರ ಜೊತೆಗೆ ಏನಾದ್ರೂ ನಿಮಗೆ ಪೆಸ್, BGS, Saptagiri, ಸಾರಿ ಆದಿಚುಂಚನಗಿರಿಯಲ್ಲಿ ಸೀಟ್ ಆಡ್ ಆಗಿದೆ ಅಂತ, ಜಾಸ್ತಿ ಆಗಿದೆ ಅಂತ ನ್ಯೂಸ್ ಬರ್ತಾ ಇದೆ. ಅದನ್ನು ಏನಾದ್ರು ಆಡ್ ಆದ್ರೆ, ಸೀಟ್ ಮೆಟ್ರಿಕ್ಸ್ ಬಂದ್ರೆ ಅವಾಗ KEA ಅವರು ಅದನ್ನೆಲ್ಲ ಸೇರಿಸ್ಬಿಟ್ಟು ಇದನ್ನ ರನ್ ಮಾಡ್ಬೋದು. ಮತ್ತೆ ಫಾರೂಕಿ ಹೊಸ ಕಾಲೇಜ್ ಏನಾದ್ರು ಸೀಟ್ ಮೆಟ್ರಿಕ್ಸ್ ಅಲ್ಲಿ ಆಡ್ ಆಗ್ಬಿಟ್ರಂತೂ ನಿಮಗೆ ಆಪ್ಷನ್ ಎಂಟ್ರಿ ಆ ಕಾಲೇಜನ್ನು ಆಡ್ ಮಾಡ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಒಂದು ದಿವಸ ಅಂತೂ ಟೈಮ್ ಕೊಡ್ಲೇಬೇಕು ಅವರು. ಕೊಟ್ಟ ಮೇಲೆ ನನಗನ್ಸೋ ಪ್ರಕಾರ 16 ಸೆಪ್ಟೆಂಬರ್ ವರೆಗೆ ನಿಮಗೆ ಒಂದು ಪ್ರೊವಿಷನಲ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾರೆ. ಪ್ರೊವಿಷನಲ್ ರಿಸಲ್ಟ್ ಅನ್ನು ಇಲ್ಲಿ ಅನೌನ್ಸ್ ಮಾಡಿದ ಮೇಲೆ MCC 17ನೇ ತಾರೀಕು ಬರ್ತದ ಫೈನಲ್ ರಿಸಲ್ಟ್. 17ನೇ ತಾರೀಕು ಬಂದ ಮೇಲೆ KEA ಅವರು ತಮ್ಮ ಕ್ವಿಟ್ ಆಪ್ಷನ್ ಅನ್ನ ಮೇ ಬಿ 18 ಮತ್ತು 19 ಅಥವಾ 18ನೇ ತಾರೀಕು ಒಂದು ದಿವಸ ಕೊಡ್ಬೋದು ಕ್ವಿಟ್ ಆಪ್ಷನ್ ಅನ್ನ. ಅದಾದ್ಮೇಲೆ 2 ದಿವಸ ಅಟ್ಲೀಸ್ಟ್ ಅವರಿಗೆ ಒಂದು 30 ಅವರ್ಸ್ ಟೈಮ್ ಬೇಕಾಗ್ತದೆ ತಮ್ಮ ಸಾಫ್ಟ್ವೇರ್ನ ರನ್ ಮಾಡೋದಕ್ಕೆ. 19th and 20th morning ತನಕನೂ ರನ್ ಆದ್ರೆ ನಿಮಗೆ 20th afternoon ಅಥವಾ ಈವ್ನಿಂಗ್ ಹೊತ್ತಿಗೆ ನಿಮ್ಮ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಬಹುದು. ಸೊ ನಾನು ಹೇಳಿದ್ದವ್ರು ಮಾಡ್ಲೇಬೇಕಂತೇನಿಲ್ಲ, ಬಟ್ ಒಂದು ಅಂದಾಜಷ್ಟೇ. ಅದಾದ್ಮೇಲೆ ನಿಮಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ 25, 26 ಅಥವಾ ಅಪ್ ಟು 30ನೇ ತಾರೀಕು ತನಕ MCC ಅವ್ರ ಪ್ರಕಾರ ಕೊಡಬಹುದು ಅಂತ ನನಗೆ ಅನಿಸ್ತದೆ. ಸೊ ಇಷ್ಟೆಲ್ಲ ಏನಿದೆ ಇದು ನಿಮಗೆ MCC result 17ನೇ ತಾರೀಕಿಗೆ ಬಂದ್ರೆ ಫೈನಲ್ ಬರ್ತದಂತ ಅನ್ಕೊಳ್ಳಂತೆ, ಬಂದ್ರೆ ಡೆಫಿನೆಟ್ಲಿ ಅದ್ರ ಪ್ರಕಾರ ಮಾಡುವಂಥ ಕೆಲಸ ಇದು. ಓಕೆ, ಸೊ ವೇಟ್ ಮಾಡಿ. ಬಟ್ ಇದ್ರ ಜೊತೆಗೆ ನಾನು KEA ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಮತ್ತೆ DMV ಅವರಿಗೆ, ಅಂದ್ರೆ ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಶನ್ ಅಂತ ಏನು ಹೇಳಿದ್ದಾರೆ, ಸೊ ಅವರಿಗೆ ಮತ್ತೆ ಕಾಲೇಜಸ್ ಯಾರ್ಯಾರಿಗೆ ಸೀಟುಗಳು ಇನ್ಕ್ರೀಸ್ ಆಗಿದೆ ಅವೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಅನ್ನ ತಗೊಂಡು DME ಅವರಾಗ್ಲಿ ಅಥವಾ ಕಾಲೇಜ್ ಅವರಾಗ್ಲಿ ಅಥವಾ KE ಅವರ ಕಡೆಯಿಂದ ಈಗೇನು ಸೀಟುಗಳು ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ರೂಮರ್ಸ್ ಎಲ್ಲ ಕಡೆ ಹರಡ್ತಾ ಇದೆ. ಸೊ ಆ ರೂಮರ್ಸ್ ನಿಜವ ಅಂತ ಕನ್ಫರ್ಮ್ ಆದರೆ, ಸೊ ಯಾಕಂದ್ರೆ ಅಫಿಷಿಯಲಿ NMC ಆಗ್ಲಿ ಅಥವಾ KE ಅಲ್ಲಿ ಬಂದಿಲ್ಲ, ಅದಕ್ಕಾಗಿ ನಾನು ರೂಮರ್ಸ್ ಅಂತಾನೆ ಕರಿತಾ ಇದ್ದೀನಿ ಅದನ್ನ. ಸೊ ಆ ಸೀಟ್ಗಳನ್ನು ಇದಕ್ಕೆ ಆಡ್ ಮಾಡಿಕೊಂಡು as soon as possible SR KEA should include those in R2 and announce the result. ಹೀಗೆ ಮಾಡೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ಇಲ್ಲ ಅಂತಂದ್ರೆ ನೋಡಿ, ಈಗ ಯಾರೋ ಒಬ್ರು BGS PES wait ಮಾಡ್ತಿರ್ತಾರೆ, ಅದು ಲಾಸ್ಟಿಗೆ ಸಾಯಿ ಮಧುಸೂದನ್ ಆಗ್ಲಿ ಅಥವಾ ಸಪ್ತಗಿರಿ ಆಗ್ಲಿ ಅಥವಾ ಶ್ರೀನಿವಾಸ ಆಗ್ಲಿ ಹಾಕೊಂಡಿರ್ತಾರೆ. ಅವ್ರಿಗೆ ಈಗ ಶ್ರೀನಿವಾಸ ಅಲಾಟ್ ಆಗಿದೆ. ಅವ್ರಿಗೆ ಆಕ್ಚುಲಿ ಇದಕ್ಕಿಂತ ಮೇಲೆ 50 ಸೀಟ್ ಜಾಸ್ತಿ ಆದ್ರೆ BGS ಅಲ್ಲೋ ಅಥವಾ ಪೆಸ್ ಅಲ್ಲೋ ಅಥವಾ ದಯಾನಂದ್ ಸಾಗರದಲ್ಲೋ ಸೀಟ್ ಜಾಸ್ತಿ ಆಗೋ ಚಾನ್ಸ್ ಇದೆ. ನಾನು ಅವಾಗ ಆದಿಚುಂಚನಗಿರಿ ಅಂತ ಹೇಳಿರ್ಬೇಕು, ಸಾರಿ. ಸೊ ದಯಾನಂದ್ ಸಾಗರ, BGS, PES 3 colleges chance ಇದೆ ಈಗ ಇನ್ಕ್ರೀಸ್ ಆಗುವಂಥದ್ದು. ಸೊ ಹಂಗಾದಾಗ ಶ್ರೀನಿವಾಸಕ್ಕಿಂತ ಬೆಟರ್ ಕಾಲೇಜ್ ಮೇಲ್ಗಡೆ ಅವ್ರಿಗೆ ಸಿಕ್ಬಿಡ್ತದಲ್ವಾ? ಆ ಕಾರಣಕ್ಕೆ KE ಅವರು ಸ್ವಲ್ಪ ಸೆಲ್ಫ್ ಇಂಟ್ರೆಸ್ಟ್ ತಗೊಂಡಾಗ್ಲಿ ಅಥವಾ ನಮ್ಮ DME ಅವರಾಗ್ಲಿ ಅಥವಾ ಕಾಲೇಜಸ್ ಯಾವ್ಯಾವ ಕಾಲೇಜಲ್ಲಿ ಜಾಸ್ತಿ ಆಗಿದೆ ಆ ಕಾಲೇಜಸ್ಸು ವಿದ್ಯಾರ್ಥಿಗಳ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣದಿಂದ ಅಟ್ಲೀಸ್ಟ್ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಆದಷ್ಟು ಬೇಗ ಸೀಟ್ ಮೆಟ್ರಿಕ್ಸ್ ಅನ್ನ ಕೊಡುವಂತ ಕೆಲಸ ಮಾಡಲಿ, ಅಥವಾ DME ಅವರ ಮೇಲೆ ಒತ್ತಡವನ್ನು ಹಾಕಿ ಅವರು ಸೀಟ್ ಮೆಟ್ರಿಕ್ಸ್ ಅಥವಾ DME ಅವರು ಸೆಲ್ಫ್ ಇಂಟ್ರೆಸ್ಟ್ ತಗೊಂಡು NMC ಅವ್ರ ಕಡೆಯಿಂದ ಅವರಿಂದ ಏನೋ ಸೀಟ್ ಮೆಟ್ರಿಕ್ಸ್ ಬರೋದಿದ್ರೆ ಅಥವಾ ಫೈನಲ್ ಪರ್ಮಿಷನ್ ಲೆಟರ್ ಬರೋದಿದ್ರೆ ಅವರಿಂದ ಪಡ್ಕೊಳ್ಳೋದಾಗ್ಲಿ ಏನಾದರೂ ಒಂದು ಮಾಡಿ ಒಟ್ನಲ್ಲಿ ಸೆಕೆಂಡ್ ರೌಂಡ್ ಅಲ್ಲೇ ನಮ್ಮ ವಿದ್ಯಾರ್ಥಿಗಳು ಆಡ್ ಮಾಡೋದಕ್ಕೆ ಕೊಟ್ರೆ, ಅಂದ್ರೆ ಆಡ್ ಮಾಡೋದಕ್ಕಂದ್ರೆ ಏನು, ಅದನ್ನ ಆಡ್ ಮಾಡ್ಕೊಂಡೆ ಸಾಫ್ಟ್ವೇರ್ ರನ್ ಮಾಡಿಬಿಟ್ರೆ, ಇನ್ನು ಫಾರೂಕ್ ಆಡ್ ಆದ್ರಂತೂ ಅವ್ರು ಅವಕಾಶ ಕೊಡ್ಲೇಬೇಕು, ಕೊಡ್ತಾರೆ. ಬಟ್ ಈ ಕೇಸಲ್ಲಿ ಫಾರೂಕೆ ಬರ್ಲಿಲ್ಲ ಅಂದ್ರೂ ಉಳಿದಿದ್ದೇನಾದ್ರೂ 50-50 ಸೀಟ್ ಜಾಸ್ತಿ ಆಗಿ ಅದನ್ನು ಆಡ್ ಮಾಡೋದು ಕಟ್ರೆ ಅದು 22 ಲಕ್ಷ ಆಗ್ಲಿ ಅಥವಾ ಗೌರ್ಮೆಂಟ್ ಆಗ್ಲಿ ಡೆಫಿನೆಟ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅದು ಹೆಲ್ಪ್ ಆಗ್ತದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿಯಾಗಿ ನನ್ನ ಒಂದು ಪ್ರೆಡಿಕ್ಷನ್ ಪ್ರಕಾರ MCC 17ನೇ ತಾರೀಕು ಕೊಟ್ರೆ ನಿಮ್ಮ ಫೈನಲ್ ರಿಸಲ್ಟ್ ಮತ್ತೆ ಅಡ್ಮಿಷನ್ ಪ್ರೊಸೀಜರ್ ನಿಮಗೆ ಈ ದಸರಾದಲ್ಲಿ ಮುಗಿಯುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಒಳ್ಳೆಯ ದಿವಸ ದಸರಾದಲ್ಲಿ ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆದರೆ ಒಂದು ನಿಮ್ಮ ಒಂದು ಮುಂದಿನ ಜೀವನಕ್ಕೂ ಕೂಡ ಒಳ್ಳೆಯದಾಗ್ತದ, ಒಳ್ಳೆಯದಾಗ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸೋಣಂತೆ. Thank you, have a nice day.